ನಮಸ್ಕಾರ ನನ್ನೆಲ್ಲ ಪ್ರೀತಿಯ ಪುಟಾಣಿ ಮಕ್ಕಳಿಗೆ. ಮತ್ತೊಮ್ಮೆ ನವೋದಯ ಪರೀಕ್ಷೆಯ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸುವ ಸರಣಿಯ ವಿಡಿಯೋನ ಎರಡು ಸಾವಿರದ ಇಪ್ಪತ್ತೊಂದನೇ ಸಾಲಿನ ಸರಣಿಯ ನಾಲ್ಕನೇ ವಿಡಿಯೋಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಮತ್ತು ಸುಸ್ವಾಗತ. ಮಕ್ಕಳ, ಈಗ ಆಲ್ರೆಡಿ ನಾವು ಭಾಳಷ್ಟು ಬಿಡಿಸ್ತಾ ಹೋಗಿದ್ದೀವಿ. ರೆಗ್ಯುಲರಾಗಿ ಯಾರು ನಮ್ಮನ್ನು ಫಾಲೋ ಮಾಡ್ತಾ ಇದ್ದರೆ ಅವ್ರಿಗೆ ಇದು ಭಾಳ ಈಸಿ ಅಂತ ಅನ್ಸೋಕ್ಕೆ ಶುರುವಾಗಿದೆ. ಇನ್ನು ತಾವು ಯಾರೆಲ್ಲ ಯಾರ್ಯಾರಿಗೆ ಆಸಕ್ತಿ ಇದೆ, ನವೋದಯ ಪರೀಕ್ಷೆಯ ಬಗ್ಗೆ ಆಸಕ್ತಿ ಇದೆಯೋ ಅವರು ನಮ್ಮ ಜೆ ಜಿ ಎಮ್ ಅಕಾಡೆಮಿಯ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಈಗ ನಿಮಗೆ ಡಿಸ್ಕೌಂಟ್ ಇದೆ, ಕೇವಲ ಐನೂರು ರೂಪಾಯಿ ಪೇ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ಈಗ ಐದನೇ ಕ್ಲಾಸಲ್ಲಿರುವಂಥವ್ರು ಅಷ್ಟೇ ಅಲ್ಲ, ಈಗ ನಾಲ್ಕನೇ ಕ್ಲಾಸಲ್ಲಿರುವಂಥ ಮಕ್ಕಳು ಸಹ ಈ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಅವರ ಪೇರೆಂಟ್ಸ್ನ ಮಾರ್ಗದರ್ಶನದಲ್ಲಿ ಈಗಲಿಂದ ಈ ಪ್ರಶ್ನೆಗಳನ್ನು ಬಿಡಿಸ್ತಾ ಹೋದರೆ ಖಂಡಿತವಾಗಿಯೂ ಆ ಮಕ್ಕಳಿಗೆ ನವೋದಯ ಪರೀಕ್ಷೆ ಅತ್ಯಂತ ಸುಲಭ ಆಗುತ್ತೆ ಅಂತ ಹೇಳ್ತಾ ಈ ಸರಣಿಯ ಮುಂದಿನ ಪ್ರಶ್ನೆಗಳನ್ನು ನಾವು ಶುರು ಮಾಡ್ತಾ ಹೋಗೋಣ ಮಕ್ಕಳ. ರೈಟ್, ಸೊ ಸಂಕ್ ಪಾರ್ಟ್ ಸೆವೆನ್ ಅಂತ ಬರುತ್ತೆ ಇಲ್ಲಿ, ಭಾಗ ಏಳು ಅನ್ನುವಂಥದ್ದು. ಈ ಭಾಗ ಏಳರಲ್ಲಿ ನಾಲ್ಕು ಪ್ರಶ್ನೆಗಳಿರ್ತವೆ. ರೈಟ್, ಭಾಗ ಏಳರಲ್ಲಿ ನಾಲ್ಕು ಪ್ರಶ್ನೆಗಳಿರ್ತವೆ. ಇದು ಮಿರರ್ ಇಮೇಜ್ ಅಥವಾ ಆಯಿತಾ ಕನ್ನಡಿಯ ಪ್ರತಿಬಿಂಬ, ಕನ್ನಡಿಯಲ್ಲಿ ಕಂಡುಬರುವಂಥ ಪ್ರತಿಬಿಂಬಗಳು ಹೇಗಾಗ್ತವೆ ಅಂತ ಮಕ್ಕಳ ನಾನು ಹಿಂದಿನ ವಿಡಿಯೋದಲ್ಲಿ ಈಗಾಗಲೇ ಹೇಳಿದ್ದೆ. ಕನ್ನಡಿಯಲ್ಲಿ ಒಂದು ವಸ್ತುವನ್ನು ನೋಡಿದಾಗ ಯಾವ ರೀತಿ ಕಾಣುತ್ತೆ ಎನ್ನುವಂಥದ್ದು, ಆ ಬಿ ಪ್ರತಿಬಿಂಬ ಅಥವಾ ಆಬ್ಜೆಕ್ಟ್ ವಸ್ತು ಏನು ಸೈಜ್ ಇದೆಯೋ ಕನ್ನಡಿಯಲ್ಲಿ ಕಾಣುವಂಥದ್ದು ಕೂಡ ಅಷ್ಟೇ ಸೈಜ್ ಇರುತ್ತೆ. ಎಷ್ಟು ಎತ್ತರ ಇರುತ್ತೋ ಅಷ್ಟೇ ಎತ್ತರ ಇರುತ್ತೆ ಅಂತ ಹೇಳಿದ್ದೆ. ಆದರೆ ಒಂದೇ ಒಂದು ಬದಲಾವಣೆ ಕಾಣುತ್ತೆ. ಏನಪ್ಪ ಅಂತಂದರೆ ಎಡಗಡೆದು ಬಲಗಡೆ ಥರ ಕಾಣುತ್ತೆ, ಬಲಗಡೆದು ಎಡಗಡೆ ಥರ ಕಾಣುತ್ತೆ. ಸಾಮಾನ್ಯವಾಗಿ ನಿಮ್ಗೆಲ್ಲರಿಗೂ ಗೊತ್ತಿರಬೇಕನ್ಸುತ್ತೆ, ಈಗ ನಾನು ಬಲಗಡೆಗೆ ಬೈತಲೆ ತೆಗೆದಿದ್ದೀನಿ, ರೈಟ್? ಅದನ್ನು ನೀವು ಕನ್ನಡಿಯಲ್ಲಿ ನೋಡ್ಕೊಂಡಾಗ ಎಡಗಡೆಯಲ್ಲಿ ಬೈತಲೆ ತೆಗೆದಂಗೆ ಕಾಣುತ್ತೆ ನಿಮಗೆ ಅಷ್ಟೇ. ಅಂದರೆ ಎಡ ಬಲ ಕಾಣುತ್ತೆ, ಬಲ ಎಡ ಕಾಣುತ್ತೆ. ಅದೇ ಕಾನ್ಸೆಪ್ಟನ್ನು ಇಟ್ಕೊಂಡು ಈ ನಾಲ್ಕು ಪ್ರಶ್ನೆಗಳನ್ನು ಸಾಲ್ವ್ ಮಾಡಬೇಕಾಗುತ್ತೆ. ರೈಟ್, ಸೊ ನೋಡೋಣ ಅಂತನ್ನೋದಾದರೆ ಮೊದಲನೆಯ ಪ್ರಶ್ನೆ ಮೊದಲನೆಯ ಪ್ರಶ್ನೆ ಇಲ್ಲಿಗಿದೆ. ಇಲ್ಲಿ ಅಕ್ಷರ ಬರೆದಿದ್ರೆ ಬೆಂಡ್ ಅಂತೇಳಿ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಯಾವ ಯಾವ ಅಕ್ಷರಗಳು ಬದಲಾಗ್ತವೆ ಎ ಇಂದ ಝೆಡ್ ವರೆಗೂ ಬರೆದಾಗ ಅವನ್ನ ಕನ್ನಡಿಯಲ್ಲಿ ನೋಡಿದಾಗ ಅವು ಯಾವ ರೀತಿ ಬದಲಾಗ್ತವೆ ಅನ್ನುವಂಥದ್ದು ನಾನು ಹೇಳಿದ್ದೆ. ತಾವು ಎರಡು ಸಾವಿರದ ಇಪ್ಪತ್ತನೇ ಸಾಲಿನ ಆ ಹಳೆಯ ಪ್ರಶ್ನೆ ಪತ್ರಿಕೆಯ ವಿಡಿಯೋನ ನೋಡಿದಾಗ ಇದು ನಿಮಗೆ ಈಸಿ ಆಗುತ್ತೆ. ಸರ್ ಮತ್ತೆ ಇಲ್ಲಿ ಹೇಳಲ್ವಾ? ಖಂಡಿತ ಇಲ್ಲಿ ಹೇಳಲ್ಲ. ಸೊ ಆ ಇಪ್ಪತ್ನಾಲ್ಕು ಅಕ್ಷರಗಳು ಇಂಗ್ಲೀಷ್ನ ಆಲ್ಫಾಬೆಟ್ನ ಇಪ್ಪತ್ತ ಆರು ಇಪ್ಪತ್ತಾರು ಅಕ್ಷರಗಳಿಂದಲ್ವ, ಆ ಇಪ್ಪತ್ತ ಆರು ಅಕ್ಷರಗಳು ತಮಗೆ ಯಾವ ರೀತಿ ಕಾಣ್ತವೆ ಅನ್ನೋದು ನೋಡಬೇಕು ಅಂತಂದರೆ ನಮ್ಮ ಹಿಂದಿನ ವಿಡಿಯೋವನ್ನು ನೋಡಬೇಕಾಗುತ್ತೆ. ಎಸ್ ಮಕ್ಕಳ, ಹಾಗಾದರೆ ಇಲ್ಲಿ ಬೆಂಡ್ ಅಂತ ಇದೆ. ತಾವು ಇದನ್ನು ಕನ್ನಡಿಯಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಎಡ ಬಲವಾಗಿ ಕಾಣುತ್ತೆ ಸರ್. ಹೌದು ಸರ್, ಹಂಗಾರೆ ಫಸ್ಟ್ ಡಿ ಬರುತ್ತೆ, ಆಮೇಲೆ ಎನ್ ಬರುತ್ತೆ, ಆಮೇಲೆ ಇ ಬರುತ್ತೆ ಸರ್, ಆಮೇಲೆ ಬಿ ಬರುತ್ತೆ. ಡಿ ಎನ್ ಇ ಬಿ ಇದು ತಪ್ಪು ಆಯಿತಾ? ಭಾಳ ಜನಕ್ಕೆ ಹಿಂಗೆ ಅನಿಸುತ್ತೆ, ಡಿ ಎನ್ ಇ ಬಿ ಇದು ತಪ್ಪು, ಆಗಲ್ಲ. ಹಾಗಾದ್ರೆ ಏನು ಸರ್? ನೋಡಿ, ಆ ಕಡೆ ಇರೋದು ಈ ಕಡೆ ಬರುತ್ತೆ ಹೌದು, ಬಟ್ ಈ ಲೆಟ್ರು ಕೂಡ ಬದಲಾಗುತ್ತೆ ಅಂದರೆ ಆವಾಗ ಡಿ ಈ ರೀತಿ ಕಾಣುತ್ತೆ.
ಡಿ ಈ ರೀತಿ ಕಾಣುತ್ತೆ, ರೈಟ್. ಸೊ ಇದರಲ್ಲಿ ಈ ಡಿ ಫಸ್ಟ್ ಬರಬೇಕು, ಈ ರೀತಿ ಇರಬೇಕು, ಇದಿದೆ ಓಕೆ, ಇದರಲ್ಲಿದೆ ಓಕೆ. ಹಾಗಾದರೆ ನೆಕ್ಸ್ಟು ಇದರಲ್ಲಿಲ್ಲ, ಸೊ ಹಾಗಾಗಿ ಇದು ರಾಂಗು, ಇದು ಡಿ ಆ ಕಡೆಗಿದೆ, ಇದು ರಾಂಗು, ಎರಡು ಎಲಿಮಿನೇಟ್ ಆಗೇ ಹೋದು. ಇನ್ನು ಉಳ್ಕೊಂಡಿರುವಂಥದ್ದೇ ಎರಡು ಆಪ್ಷನ್ಸು. ಈ ಎರಡರಲ್ಲಿ ಯಾವುದು ಸರ್? ನೆಕ್ಸ್ಟ್ ಬರೆಯೋಣ, ಆಯಿತಾ. ನೋಡಿ ಡಿ ಆದಮೇಲೆ ಎನ್ ಬರಬೇಕು, ಎನ್ ಬರಬೇಕು, ನೋಡಿ ಎನ್, ರೈಟ್, ಹೀಗೆ ಬರುತ್ತೆ, ಎನ್ ಹೀಗೆ ಬರುತ್ತೆ, ಎನ್ ಹೀಗೆ ಬರುತ್ತೆ. ಬಟ್ ಆದರೆ ನೋಡಿ ಇಲ್ಲಿ ಎನ್ ಹೀಗೆ ಇದೆ, ಬಟ್ ಇಲ್ಲಿ ಎನ್ ಹೀಗಿದೆ, ಅಂದರೆ ಇದು ಉಲ್ಟಾ ಆಗಿಲ್ಲ, ರೈಟ್. ಆಮೇಲೆ ಇವೆರಡು ನಡುವೆ ಸಾಕಷ್ಟು ಗ್ಯಾಪ್ ಇದೆ, ಇಲ್ಲಿ ಓವರ್ಲ್ಯಾಪ್ ಆಗಿದೆ, ಸೊ ಹಂಗಾಗಿ ಇದು ಆನ್ಸರ್ ಅಲ್ಲ. ಇನ್ನು ಉಳಿದಿರುವಂಥದ್ದು ಇದೊಂದೇ ಆನ್ಸರ್. ಡಿ ಆಯಿತು, ಎನ್ ಆಯಿತು, ಇ ಬರಬೇಕು, ಇ ಹೀಗೆ ಬಂದು ಬರುತ್ತೆ, ಆ್ಯಂಡ್ then B ಹೀಗೆ ಬರುತ್ತೆ. So option A is the right answer, option A is the right answer, ಆಯಿತಾ. ನೋಡಿ ಮಕ್ಕಳು, ಹಿಂಗೆ ಒಂದೊಂದೇ ಒಂದೊಂದೇ ಆಪ್ಷನನ್ನು ಏನು ಮಾಡ್ತಾ ಹೋಗ್ಬೇಕು, ಎಲಿಮಿನೇಟ್ ಮಾಡ್ತಾ ಹೋಗುವಂಥದ್ದನ್ನು ತಾವು ಪ್ರಾಕ್ಟೀಸ್ ಮಾಡ್ಕೋಬೇಕು, ರೈಟ್. ಸೊ ಯಾಕೆ ಪ್ರಾಕ್ಟೀಸ್ ಮಾಡ್ಕೋಬೇಕು ಅಂತಂದರೆ ಸರ್ ಎಲ್ಲವನ್ನ ಮಾಡಿ ಚೆಕ್ ಮಾಡ್ಬೇಕಾದ ಅವಶ್ಯಕತೆ ಇಲ್ಲ. ನಮ್ಮ ಜೀವನದಲ್ಲೂ ಹಾಗೆಯಾ, ಯಾವುದೋ ಒಂದು ತಪ್ಪು ಆಗ್ತಾ ಇದೆ ಅಂತಂದಾಗ ಮೊದಲು ಗೊತ್ತಾಗ್ತಾ ಇಲ್ಲ ಅದನ್ನು ಮಲ್ ಆಯಿತಾ, ಅದ್ರಲ್ಲಿ ಯಾವುದು ತಪ್ಪಿದೆ ನನ್ನ ಜೀವನದಲ್ಲಿ, ನಾನೇನೋ ಒಂದು ಅನಾಲಿಸಿಸ್ ಮಾಡ್ಕೋತಾ ಇದ್ದೀನಿ ಅಂತಂದಾಗ ಅದು ತಪ್ಪು ಅಂತ ಅನ್ಸಿದ ತಕ್ಷಣ ಏನು ಮಾಡಬೇಕು, ಎಲಿಮಿನೇಟ್ ಮಾಡಬೇಕು. ನಾನು ಅದನ್ನೇ ಇಲ್ಲಿ ಮಾಡಿರುವಂಥದ್ದು ಫಸ್ಟ್ ಹಾಕಿದೆ, ಎರಡು ತಪ್ಪನ್ನು ಎಲಿಮಿನೇಟ್ ಮಾಡಿದೆ. ನಮ್ಮ ಜೀವನದಲ್ಲೂ ಹಾಗೆ ಕೆಟ್ಟ ಅಭ್ಯಾಸಗಳು ಅದು ಕೆಟ್ಟದು ಅಂತ ಅನ್ನಿಸ್ತು ಅಂದರೆ ಏನು ಮಾಡಬೇಕು, ಎಲಿಮಿನೇಟ್ ಮಾಡಬೇಕು. ಅದು ನನಗೆ ಒಳಿತನ ಮಾಡ್ತಾ ಇಲ್ಲ, ಎಲಿಮಿನೇಟ್ ಮಾಡಬೇಕು ಅಂದರೆ ದೂರ ಇಡುವಂಥದ್ದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ತಾ ಹೋಗಬೇಕು. ಇದು ಕೇವಲ ಮೆಂಟಲ್ ಅಬಿಲಿಟಿಗೆ ಮಾತ್ರ ಅಲ್ಲ, ಜೀವನದಲ್ಲೂ ಕೂಡ ಹೀಗೆ ಮಾಡ್ಕೋಬೇಕು. ಫಸ್ಟ್ ನಮ್ಮ ಸಹವಾಸಕ್ಕೆ ಬರದೇ ಇರುವಂಥವ್ರು ಸರಿಯಾದ ವ್ಯಕ್ತಿ ಅಲ್ಲ ಅಂತ ಮೇಲ್ನೋಟ ಕನಸಂಗೆ ಇಮ್ಮಿಡಿಯೇಟಾಗಿ ರಿಮೂವ್ ಮಾಡಿ ಆಚೆ ಹಾಕಬೇಕು ನಮ್ಮ ಗುಂಪಿನಿಂದ. ಸೊ ನಾನು ಕೂಡ ಇದನ್ನೇ ಮಾಡಿರುವಂಥದ್ದು, ರೈಟ್. ಇಲ್ಲಿ ಎರಡನೇ ಆಯಿತಾ ವಿಚಾರಕ್ಕೆ ಬಂದಾಗ ಈ ಚಿತ್ರ ಇದೆ, ಇಪ್ಪತ್ತಾರನೇ ಚಿತ್ರ. ಇದು ಕನ್ನಡಿಯಲ್ಲಿ ನೋಡಿದಾಗ ನೋಡಿ, ಕನ್ನಡಿಯಲ್ಲಿ ನೋಡಿದಾಗ ಈ ವರ್ಗದಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ, ಇದು ವರ್ಗ ಹಾಗೆ ಕಾಣುತ್ತೆ, ಕನ್ನಡಿಯಲ್ಲಿ ನೋಡಿದ್ರು ಹಾಗೆ ಕಾಣುತ್ತೆ. ಈವನ್ ಈ ವೃತ್ತ ಸಹ ಅಷ್ಟೇ, ಇದರಲ್ಲೂ ಯಾವುದೇ ಬದಲಾವಣೆ ಆಗಲ್ಲ, ರೈಟ್. ಹಾಗಾದರೆ ಇಲ್ಲಿ ವರ್ಗ ಇದೆ, ವೃತ್ತ ಇದೆ, ಸೊ ಇಲ್ಲಿ ಯಾವುದೇ ಬದಲಾವಣೆ ಆಗಲ್ಲ, ರೈಟ್. ಬಟ್ ನನಗೇನಾಗಿದೆ ಅನ್ನುವಂಥದ್ದಪ್ಪ ಅಂತಂದರೆ ಇಲ್ಲಿ ಎಡ ಮತ್ತು ಬಲ ಬದಲಾಗುವಂಥದ್ದು ಇದೊಂದು ಮಾತ್ರ, ರೈಟ್. ಸೊ ಏನಾಗುತ್ತೆ, ಇದು ಈ ಕಡೆ ಹೋಗುತ್ತೆ, ಇದು ಈ ಕಡೆ ಬರುತ್ತೆ. ಸೊ ಇಲ್ಲಿ ಈ ಈ ಆಪ್ಷನ್ನೇ ಇಲ್ಲ, ಇದು ಬೇರೆ ಇದೆ, ಇದು ಬರೋ ಚಾನ್ಸೇ ಇಲ್ಲ, ಇದು ಬರೋದಕ್ಕೆ ಚಾನ್ಸೇ ಇಲ್ಲ. ಆಮೇಲೆ ನೋಡಿ ಇಲ್ಲಿ ಮಧ್ಯ ಗೆರೆ ಇಲ್ಲ, ಇಲ್ಲಿ ಒಂದು ಎಕ್ಸ್ಟ್ರಾ ಗೆರೆ ಇದೆ ಮಧ್ಯ, ಹಾಗಾಗಿ ಇದು ಬರಲ್ಲ. ಎರಡು ಮುಗಿದೋಯ್ತು, ಎರಡು ಮುಗಿದೋಯ್ತು ಸರ್. ಹಾಗಾದ್ರೆ ಇನ್ನು ಉಳಿದಿರುವಂಥದ್ದು ಬಿ ಮತ್ತು ಸಿನಲ್ಲಿ ಯಾವುದಾಗುತ್ತೆ ಸರ್? ಬಿ ಮತ್ತು ಸಿನಲ್ಲಿ ಯಾವುದಾಗುತ್ತೆ ಸರ್? ಬಿ ಮತ್ತು ಸಿನಲ್ಲಿ ಯಾವುದಾಗುತ್ತೆ ಅಂತ ನಾವು ನೋಡೋದಾದರೆ, ನಾನು ಅವಲೇ ಹೇಳಿದೆ ಎಡ ಬಲಕ್ಕೆ ಬರುತ್ತೆ ಸರ್, ಬಲ ಎಡಕ್ಕೆ ಬರುತ್ತೆ ಅಂದರೆ ಇದು ಈ ಕಡೆ ಬರುತ್ತೆ, ಹಿಂಗೊಂದು ಗೆರೆ ಹಾಕಿದರೆ ರೈಟ್, ಸೊ ಈಗ ಬರುತ್ತೆ ನೋಡಿ. ಇಲ್ಲಿ ಬಂದಾಗ ತ್ರಿಭುಜ ಎಡಗಡೆಕ್ಕಿದೆ, ಕರೆಕ್ಟಾ? ಹಾಗಾಗಿ ಇದು ರಾಂಗ್. ಇನ್ನು ಉಳಿದಿರುವಂಥದ್ದು ಸಿ ಮಾತ್ರ ಆಗುತ್ತೆ. ಸೊ ಇದು ರೈಟ್ ಆನ್ಸರ್, ಇದು ಸರಿಯಾದ ಪ್ರಶ್ನೆ ಅಥವಾ ಇದಕ್ಕೆ ಇದು ಸರಿಯಾದ ಉತ್ತರ ಆಗುತ್ತೆ. ಎಸ್ ಮಕ್ಕಳ, ಎರಡು ಪ್ರಶ್ನೆನ ನಾವು ಸಾಲ್ವ್ ಮಾಡಿದ್ವಿ. ಮುಂದಿನ ಪ್ರಶ್ನೆಗೆ ಹೋಗೋಣ, ಮುಂದಿನ ಪ್ರಶ್ನೆಗೆ ಹೋಗೋಣ. ರೈಟ್, ಇಲ್ಲೂ ಹಾಗೆ ಇದನ್ನ ಕನ್ನಡಿಯ ಪ್ರತಿಬಿಂಬ ಅಂತ ಹೇಳ್ತಾ ಹೋಗ್ತೀವಿ. ಕನ್ನಡಿಯ ಪ್ರತಿಬಿಂಬ ಅಂತಂದಾಗ ಈ ಏನಿದೆ ಇದು ಈ ಕಡೆ ಬರಬೇಕು, ಇದು ಈ ಕಡೆ. ಇದು ನೋಡ್ತಾ ಹೋದಾಗ ನೋಡಿ ಹೀಗಿದೆ ಅಲ್ವಾ? ಸೊ ಇದೇನು ಬಾಕ್ಸ್ ಇದೆ, ಇದು ಉಲ್ಟಾ ಆಗ್ಬೇಕು ನಾನು, ಆಯಿತಾ? ನಾನು ಹೀಗೆ ಮಾಡಿದ್ರೆ ಇದು ಇಲ್ಲಿ ಬರ್ಬೇಕು ಸರ್ಕಲ್ಲು, ಈ ಇಂಟು ಇಲ್ಲಿ ಬರಬೇಕು, ಈ ಎಮ್ ಟಿ ಇಲ್ಲಿರಬೇಕು, ಈ ಥರ ಆಯಿತಾ? ಏನಿದೆಯಲ್ವಾ ಇಲ್ಲಿರುವಂಥ ಡಾಟೆಡ್ ಇಲ್ಲಿಗೆ ಹೋಗ್ಬೇಕು. ಸರ್ ಇದು ನೋಡಿದಾಗ ಎ ಸೇಮ್ ಇದೆ ನೋಡಿ, ಇಲ್ಲಿ ಸರ್ಕಲ್ ಇದೆ, ಇಲ್ಲಿ ಸರ್ಕಲ್ ಇದೆ, ಇಲ್ಲಿ ಇಂಟಿದೆ, ಇಲ್ಲಿ ಇಂಟು ಇದೆ, ಇಲ್ಲಿ ಎಮ್ ಟಿ ಇದೆ, ಇಲ್ಲಿ ಎಮ್ ಟಿ ಇದೆ, ಇಲ್ಲಿ ಅಡ್ಡಗೆರೆಗಳಿದೆ, ಇಲ್ಲಿ ಅಡ್ಡಗೆರೆಗಳಿದೆ. ಇದೇ ರೈಟ್ ಆನ್ಸರ್. ಸರ್ ಮೊದಲನೇದೇ ಎ ರೈಟ್ ಆನ್ಸರ್ ಆಯಿತು ಅಂತಂದರೆ ಇನ್ನು ಉಳಿದವೆಲ್ಲ ಆಬ್ವಿಯಸ್ಲಿ ಏನಾಗಿರ್ತವೆ, ತಪ್ಪಾಗಿರ್ತವೆ. ಸೊ ಈ ಮೂರೂ ಸಹ ತಪ್ಪಾಗಿದ್ದಾವೆ, ಈ ಮೂರು ಸಹ ತಪ್ಪಾಗಿದ್ದಾವೆ. ಹಾಗಾದರೆ ಇಪ್ಪತ್ತ ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಂತಂದರೆ ಅದು ಎ ಆಗಿರುತ್ತದೆ. ಇಪ್ಪತ್ತ ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಎ ಆಗಿರುತ್ತದೆ. ಇನ್ನು ಇಪ್ಪತ್ತ ಎಂಟನೇ ಪ್ರಶ್ನೆಗೆ ಬರೋಣ ಮಕ್ಕಳ. ರೈಟ್, ನಾವೆಲ್ಲ ಹೇಳ್ದಂಗೆ ಇದೇನಿದೆ, ರೈಟ್? ಸೊ ಕನ್ನಡಿಯ ಪ್ರತಿಬಿಂಬದಲ್ಲಿ ಎಡಗಡೆ ಇರುವಂಥದ್ದು ಬಲಗಡೆಗೆ ಬರುತ್ತೆ, ಬಲಗಡೆ ಇರುವಂಥದ್ದು ಎಡಗಡೆಗೆ ಹೋಗುತ್ತೆ ಅಂತ ಹೇಳಿದ್ದೆ. ಇದನ್ನು ನಾವು ಕನ್ನಡಿ ಹಾಕೊಂಡು ನೋಡ್ತಾ ಹೋದಾಗ ಆಯ್ತಾ, ನನಗೆ ಕನ್ನಡಿಲಿ ನೋಡಿದಾಗ ಈ ರೀತಿ ಕಾಣ್ತಾ ಹೋಗುತ್ತೆ. ರೈಟ್, ನಾನು ಹೇಳ್ದಂಗೆ ಈ ತ್ರಿಭುಜ ಫಸ್ಟ್ ಇಲ್ಲಿ ಬರುತ್ತೆ, ಆಯಿತಾ? ಅದಾದ ನಂತರ ಇದು ಹೀಗೆ ಬರುತ್ತೆ, ಅದಾದ ನಂತರ ನನಗೆ ಇದು ಬರುತ್ತೆ, ಅದಾದ ನಂತರ ಇದಿರುತ್ತೆ. ರೈಟ್, ಸೊ ಹಾಗಾದರೆ ಈ ಥರದ ಆಕೃತಿ ಸೇಮ್ ಯಾವುದಿದೆ ಅನ್ನುವಂಥ ನಾವು ನೋಡಬೇಕಾಗತ್ತೆ. ನೋಡಿ, ಏನಲ್ಲಿ ಹಿಂಗಿಲ್ಲ, ಇದು ಹೇಗಿದೆಯೋ ಹಾಗೇ ಇದೆ. So this is wrong. ಇನ್ನು ನಾವು ಬಿಗೆ ಬಂದು ನೋಡೋದಾದರೆ ಎರಡು ತ್ರಿಭುಜ ಇದೆ, ಕೆಳಗಡೆ ಆರೋ ಮಾರ್ಕ್ ಇದೆ, ಮೇಲೆಗಡೆ ಆರೋ ಮಾರ್ಕ್ ಇದೆ, ಎರಡು ತ್ರಿಭುಜ ಇದೆ, ಕೆಳಗಡೆ ಆರೋ ಮಾರ್ಕ್ ಇದೆ, ಮೇಲೆಗಡೆ ಆರೋ ಮಾರ್ಕ್ ಇದೆ. ರೈಟ್, ಇದು ರೈಟ್ ಇದೆ. ಇದೇನಿದೆಯೋ ಇದೇ ಥರ ಇರೋದ್ರಿಂದ ಬಿ ಸರಿಯಾದ ಉತ್ತರ ಆಗುತ್ತೆ. ಸರ್ ಸಿಗೆ ನೋಡೋದಾದ್ರೆ ನೋಡಿ, ಎರಡು ತ್ರಿಭುಜ ಇಲ್ಲಿದೆ, ರೈಟ್, ಈ ತ್ರಿಭುಜ, ಈ ತ್ರಿಭುಜ, ಬಟ್ ಇಲ್ಲಿ ಕೆಳಗಡೆ ಆರೋ ಮಾರ್ಕ್ ಇದೆ, ಬಟ್ ಇಲ್ಲಿ ಮೇಲೆಗಡೆ ಆರೋ ಮಾರ್ಕ್ ಇದೆ. So this is wrong, this is wrong, this is wrong. Sir next ನಾವೇನು ಮಾ ಸಾರಿ ಇವನ್ ಇದು ಕೂಡ ಯಾವುದು ನನಗೆ ಬಿ ಕೂಡ ತಪ್ಪಾಗುತ್ತೆ. ಯಾಕೆ ಅಂತಂದರೆ ನೋಡಿ, ಇಲ್ಲಿ ತ್ರಿಭುಜ ಈ ಮೊದಲನೇ ತ್ರಿಭುಜ ಈ ರೀತಿ ಇದೆ, ಶೃಂಗ ಕೆಳಗಡೆಗಿದೆ, ಇಲ್ಲಿ ಇದಕ್ಕೆ ಶೃಂಗ ಮೇಲೆ ಇದೆ. ಸೊ ಇದು ಕೂಡ ರಾಂಗ್. ನನಗೆ ನೋಡ್ಕೊಂಡಿರುವಂಥದ್ದು ಇದು ಹೇಗಿದೆಯೋ ಹಾಗೆ ನೋಡಿ, ಇದು ಈ ತ್ರಿಭುಜ, ಈ ತ್ರಿಭುಜ, ನೆಕ್ಸ್ಟ್ ಈ ತ್ರಿಭುಜ, ಈ ತ್ರಿಭುಜ, ನೆಕ್ಸ್ಟ್ ಈ ಲೈನು ಈ ಲೈನ್ ಸೇಮ್ ಇದೆ, ಈ ಲೈನು ಈ ಲೈನ್ ಸೇಮ್ ಇದೆ. ಹಾಗಾದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಡಿ ಆಗಿರುತ್ತೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಏನಾಗಿರುತ್ತೆ? ಡಿ ಆಗಿರುತ್ತೆ ಅಂತ ಹೇಳ್ತಾ ಸೊ ನೆಕ್ಸ್ಟ್ ಸೆಕ್ಷನ್ಗೆ ಹೋಗೋಣ, ನೆಕ್ಸ್ಟ್ ಪಾರ್ಟ್ಗೆ ಹೋಗೋಣ ಮಕ್ಕಳ. ಇಲ್ಲಿ ಎಗೈನ್ ಈ ಪಾರ್ಟ್ ಪಾರ್ಟ್ ಏಯ್ಟಲ್ಲಿ ಪಾರ್ಟ್ ಎಂಟರಲ್ಲಿ ನಮಗೆ ಸೇಮ್ ನಾಲ್ಕು ಪ್ರಶ್ನೆಗಳಿರ್ತವೆ, ರೈಟ್? ನಾಲ್ಕು ಪ್ರಶ್ನೆಗಳಿರ್ತವೆ. ಏನಪ್ಪ ಇದು ನಾಲ್ಕು ಪ್ರಶ್ನೆಗಳು ಅಂತಂದರೆ, ಸೊ ಇಪ್ಪತ್ತ ಒಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಈ ನಾಲ್ಕು ಪ್ರಶ್ನೆಗಳು ನಾನು ಆಲ್ರೆಡಿ ಎರಡು ಸಾವಿರದ ಇಪ್ಪತ್ತನೇ ಸಾಲಿನ ವಿಡಿಯೋವನ್ನು ಆಯಿತಾ ಮಾಡಿದಾಗ, ಪೇಪರನ್ನು ಬಿಡಿಸಿ ವಿಡಿಯೋವನ್ನು ಮಾಡಿದಾಗ ನೋಡಿದ್ವಿ. ಆ ಹಾಳೆಯನ್ನು ಇಲ್ಲಿ ತೋರಿಸಿರೋ ರೀತಿಯಲ್ಲಿ ಮಡಚಿ ಆಮೇಲೆ ಅದನ್ನು ಪಂಚ್ ಮಾಡಿ ಕಟ್ ಮಾಡ್ತವೆ. ಕಟ್ ಮಾಡಿದ ನಂತರ ಅದನ್ನು ಬಿಚ್ಚಿದ್ರೆ, ಮಡ್ಚಿದ್ದನ್ನು ಬಿಚ್ಚಿದಾಗ ಯಾವ ರೀತಿ ಕಾಣುತ್ತೆ ಅನ್ನುವಂಥದ್ದನ್ನು ನಾವು ಆನ್ಸರ್ ಮಾಡಬೇಕಾಗುತ್ತೆ, ನೋಡಿ ಅದಕ್ಕೆ ಉತ್ತರ ಕೊಡಬೇಕಾಗುತ್ತೆ ಮಕ್ಕಳ, ರೈಟ್? ಸೊ ಪ್ರಶ್ನೆ ನೋಡೋಣ ಅಂತನ್ನೋದಾದರೆ ಫಸ್ಟ್ ಕ್ವಶನ್ ಅಂದರೆ ಆ ಸೀರೀಸಲ್ಲಿ ಫಸ್ಟ್ ಕ್ವಶನ್ ಅಥವಾ ಇಪ್ಪತ್ತ ಒಂಬತ್ತನೇ ಕ್ವಶನ್ ಇಲ್ಲಿದೆ. ಒಂದು ಪೇಪರ್, ಹೀಗೆ ವೃತ್ತಾಕಾರದಲ್ಲಿರುವಂಥ ಒಂದು ಪೇಪರನ್ನು ವೃತ್ತಾಕಾರದಲ್ಲಿರುವಂಥ ಒಂದು ಪೇಪರನ್ನು ಇವ್ರು ತೋರಿಸಿದ್ದಾರೆ. ಏನು ಮಾಡ್ಯಾರಪ್ಪ ಅಂತಂದರೆ, ರೈಟ್, ಸೊ ಇಲ್ಲಿ ಈ ಡಾಟೆಡ್ ಲೈನ್ ಏನು ತೋರಿಸಿದಲ್ವಾ, ಇದನ್ನು ಈ ಜಾಗದಲ್ಲಿ ಹಿಂಗೆ ಮಡ್ಚಿದರೆ, ಅಂದರೆ ಆಫ್ ಮಾಡಿದರೆ, ನೋಡಿ ಹಿಂಗಿರುವಂಥ ವೃತ್ತಾಕಾರದ ಆಕಾರದಲ್ಲಿರುವಂಥ ಪೇಪರನ್ನು ಹೀಗೆ ಮಡ್ಚಿದರೆ, ರೈಟ್. ಸೊ ಇದು ಒನ್ ಫೋಲ್ಡಿಂಗ್, ಸಿಂಗಲ್ ಫೋಲ್ಡಿಂಗ್ ಅಂತ ಹೇಳಿದೆ ಲಾಸ್ಟ್ ಕ್ಲಾಸಲ್ಲ ನಿಮಗೆ, ಡಬಲ್ ಫೋಲ್ಡಿಂಗ್ ಅಂತ ಹೇಳಿದೆ ನಿಮಗೆ ಲಾಸ್ಟ್ ಕ್ಲಾಸಲ್ಲಿ. ಸೊ ಫಸ್ಟು ಇಲ್ಲಿರುವಂಥ ಜಾಗದಲ್ಲಿರೋ ಪೇಪರ್ನ ಇಲ್ಲಿಗೆ ಮಡ್ಚಿದ್ದಾರೆ, ಇದನ್ನು ಪುನಃ ಇಲ್ಲಿರುವಂಥ ಜಾಗವನ್ನು ಇಲ್ಲಿ ಮಡ್ಚಿದ್ದಾರೆ. ಸೊ ಟೋಟಲ್ ನನಗೆ ಇದು ಮಾತ್ರ ಉಳ್ಕೊಂಡಿದೆ, ಇಷ್ಟು ಮಾತ್ರ ಉಳ್ಕೊಂಡಿದೆ, ರೈಟ್. ಇದನ್ನು ಬಿಚ್ಚಿದ್ರೆ ಈಗ ಬರುತ್ತೆ, ಇದನ್ನು ಫುಲ್ ಬಿಚ್ಚಿದ್ರೆ ಈಗ ಸರ್ಕಲ್ ಬರುತ್ತೆ, ತಮಗೆ ಗೊತ್ತಿರಬೇಕು, ರೈಟ್. ಸೊ ಹಾಗಾದರೆ ಸರ್ ಈಗ ನನಗೇನಾಗುತ್ತೆ, ಇಲ್ಲಿ ನಾನು ನೋಡ್ತಾ ಹೋಗೋದಾದರೆ ಇದು ಸರ್ಕಲ್ ಆಯಿತಾ, ಮಡ್ಚಿ ಇಲ್ಲಿ ನಾಲ್ಕು ಮೂರು ಡಾಟನ್ನು ಇಟ್ಟಿದ್ದಾರೆ. ಮಡ್ಚಿದಾದ್ಮೇಲೆ ಏನಾಗಿದೆ, ಮೂರು ಡಾಟನ್ನು ಇಟ್ಟಿದ್ದಾರೆ. ಸರ್ ಇದನ್ನು ಫಸ್ಟ್ ಹಿಂಗೆ ಬಿಚ್ತೀನಿ, ಫಸ್ಟ್ ಈಗ ಬಿಚ್ಚಿದಾಗ ಸೇಮ್ ಆ ಮೂರು ಸ್ಮಾಲ್ ಸರ್ಕಲ್ ಹಿಂಗೆ ಬರುತ್ತೆ. ನಂತರ ಇದನ್ನು ಹೀಗೆ ಬಿಚ್ಚಿದ್ರೆ ಹೀಗೆ ಬಿಚ್ಚಿದ್ರೆ ತಿರುಗಿ ಅಗೈನ್ ಮೂರು ಮೂರು ಇಲ್ಲಿ ಬರುತ್ತೆ, ರೈಟ್. ಸೊ ಹಾಗಾದರೆ ನನಗೆ ಇದು ಬರಲ್ಲ, ಇದಲ್ವೇ ಅಲ್ಲ, ಇದು ಅಲ್ಲ, ಸೊ ನನಗೆ ಇದು ಮಾತ್ರ ಬರುತ್ತೆ, ರೈಟ್. ಅಂದರೆ ಪ್ರತಿ ಅರ್ಧ ಸೆಕ್ಟರ್, ಕಾಲ್ ಭಾಗದ ಸೆಕ್ಟರ್ ಏನಿಲ್ಲ, ಮೂರು ಡಾಟ್ ಬರ್ತದೆ ನೋಡಿ, ಮೂರು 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 ಮೂರು, ಇದು ಸೇಮ್ ಇದೆ. ಹಾಗಾದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಿ ಆಗಿರುತ್ತೆ. ಇದನ್ನೇ ಪೇಪರ್ ಫೋಲ್ಡಿಂಗ್ ಅಂತ ಹೇಳಿ ನಾನು ಅವಾಗಲೂ ಹೇಳ್ತಾ ಇದ್ದೆ. ಮಕ್ಕಳು ನೀವೆಲ್ಲ ಈಗಿನ ಕಾಲದಲ್ಲಿ ಭಾಳ ನಿಮ್ಮ ಜನ್ರೇಷನ್ ಕಡಿಮೆ ಇದೆ. ನಾವೆಲ್ಲ ಚಿಕ್ಕವರಿದ್ದಂಥ ಸಂದರ್ಭದಲ್ಲಿ ಹಳ್ಳಿಗಳಲ್ಲಿ ಏನಾದರೂ ಮದುವೆ ಆದರೆ ಅಥವಾ ಊರಲ್ಲಿ ಗಣಪತಿಯನ್ನು ಇಟ್ಟಂಥ ಸಂದರ್ಭದಲ್ಲಿ ಈಗೆಲ್ಲ ನಮಗೆ ಚೈನಾ ಐಟಮ್ ಬಂದ್ಬಿಟ್ಟಿರುತ್ತೆ ಗಣಪತಿನ ಡೆಕೋರೇಷನ್ಸ್ ಮಾಡೋದಕ್ಕೆ. ಬಟ್ ನಾವು ಚಿಕ್ಕವರಿದ್ದಾಗ ಹಾಗಾಗಿ ಆಗಿರಲಿಲ್ಲ. ಕಲ್ಲರ್ ಪೇಪರ್ ಬರ್ತಿತ್ತು. ಆ ಕಲ್ಲರ್ ಪೇಪರನ್ನು ತೊಗೊಂಡು ಬಂದು ನಾವು ಮಡ್ಚಿ ಆಕಾರವಾಗಿ ಕಟ್ ಮಾಡ್ತಿದ್ವಿ, ಡಿಸೈನ್ ಡಿಸೈನ್ ಆಗಿ ಕಟ್ ಮಾಡ್ತಿದ್ವಿ. ಆ ಕಾನ್ಸೆಪ್ಟ್ ಮೇಲೆ ಇವ ಈ ಪ್ರಶ್ನೆಗಳನ್ನ ಕೇಳ್ತಾ ಇರುವಂಥದ್ದು. ಅಷ್ಟು ಬಿಟ್ಟರೆ ಮತ್ತಿನ್ನೇನಿಲ್ಲ. ಸೊ ಪ್ರಶ್ನೆ ಸಂಖ್ಯೆ ಮೂವತ್ತಕ್ಕೆ ಹೋಗೋಣ. ಅದು ಕೂಡ ಇದೇ ರೀತಿ ಇರುತ್ತೆ. ನೀವು ಆ ಇಮ್ಯಾಜಿನೇಷನ್ಸನ್ನು ಮಾಡ್ಕೋಬೇಕು, ಇದನ್ನು ಬಿಚ್ಚಿದಾಗ ಹೀಗಾಗುತ್ತೆ, ಸೊ ಅಥವಾ ಯಾವುದೋ ಒಂದು ಪೇಪರನ್ನು ಮಡ್ಚಿದ್ರೆ ಹೀಗಾಗುತ್ತೆ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳೋಕೆ ಶುರು ಮಾಡ್ಕೊಬಿಟ್ರೆ ಈ ಥರದ ಪ್ರಶ್ನೆಗಳು ಈಸಿ ಆಗ್ತವೆ. ನೋಡಿ, ಎಸ್, ಇಲ್ಲೊಂದು ಪೇಪರ್ ಇದೆ, ಇದು ಇದು ಫುಲ್ ಪೇಪರ್. ಅವ್ರೇನು ಮಾಡಿದ್ರೆ ಹಿಂಗೆ ಮಡ್ಚಿದ್ದಾರೆ, ಅಂದರೆ ಇದನ್ನು ತೊಗೊಂಡು ಬಂದು ಇದ್ರ ಮೇಲೆ ಹಾಕಿದ್ದಾರೆ, ಮಡ್ಚಿದ್ದಾರೆ. ಇಲ್ಲಿ ಮಡ್ಚಿದಂತಹ ಪೇಪರನ್ನು ಪುನಃ ನೋಡಿ ಹೀಗೆ ಬರುತ್ತೆ, ಅದು ಮಡ್ಚಿದಾದ್ಮೇಲೆ ಹೀಗೆ ಬರುತ್ತೆ. ಇದನ್ನು ಪುನಃ ಹಿಂಗೆ ಮಡ್ಚಿದ್ರೆ ಇದನ್ನು ತೊಗೊಂಡು ಬಂದು ಇಲ್ಲಿ ಹಾಕಿದ್ದಾರೆ, ಇದನ್ನು ತೊಗೊಂಡು ಬಂದು ಇಲ್ಲಿ ಹಾಕಿದ್ದಾರೆ. ತಾವು ಗಮನ ಇಟ್ಟು ಕೇಳಿಸ್ಕೋಬೇಕು, ರೈಟ್. ಸೊ ಈಗ ಅದಾದ ನಂತರ ಏನು ಮಾಡಿದಾರಪ್ಪ ಅಂತಂದ್ರೆ ಕಟ್ ಮಾಡಿದ್ದಾರೆ. ಇಲ್ಲಿ ಏನು ಮಾಡಿದ್ದಾರೆ, ಇಲ್ಲಿ ಕಟ್ ಮಾಡಿದ್ದಾರೆ. ಸೊ ಗಮನ ಇಟ್ಟು ಕೇಳಿಸ್ಕೊಳ್ಳಿ, ಕಟ್ ಮಾಡಿದ್ದಾರೆ. ಸೊ ಇದನ್ನು ಕಟ್ ಮಾಡಿದಾದ ನಂತರ ಹಿಂಗೆ ವಾಪಸ್ ಬಿಚ್ಚಿದ್ರೆ ನೋಡಿ, ಇಲ್ಲಿ ಮಡ್ಚಿದ್ರಲ್ವಾ ನೋಡಿ, ಇಲ್ಲಿಂದ ಇಲ್ಲಿಗೆ ಮಡ್ಚಿದ್ದನ್ನೇ ಈಗ ವಾಪಸ್ ಬಿಚ್ಚಿದ್ರೆ ವಾಪಸ್ ಬಿಚ್ಚಿದ್ರೆ ಈ ಲೈನ್ ಇದೆಯಲ್ವಾ ಇಲ್ಲಿಗೆ ಬರುತ್ತೆ, ಈ ಲೈನು ಇಲ್ಲಿಗೆ ಬರುತ್ತೆ, ಅಥವಾ ಈ ಡಾಟು, ರೈಟ್, ಈ ಡಾಟು ಇಲ್ಲಿರುತ್ತೆ, ರೈಟ್. ಹಾಗಾದರೆ ಈ ಲೈನ್ ಇದೆಯಲ್ವಾ ಹಿಂಗೆ ಅಷ್ಟು ದೂರ ಕೆಳಗೆ ಕೇಳಿದ್ರೆ ಹಿಂಗೆ ಒಳಗೆ ಹೋಗಿ ಬರುತ್ತೆ, ರೈಟ್. ಸೊ ನೆಕ್ಸ್ಟು ಅಲ್ಲಿಂದ ಹಿಂಗೆ ಡಾಟ್ ಹೇಳಿದ್ರಿ, ಹೀಗೆ ಹೇಳಿದೆ, ನೆಕ್ಸ್ಟ್ ಈ ಜಾಗ ಹಿಂಗೆ ಒಳಗೆ ಹೋಗಿ ಬರುತ್ತೆ. ಸೊ ಇದು ಕಂಟಿನ್ಯೂಸ್, ರೈಟ್. ಸೊ ಅದನ್ನು ಬಿಡಿಸಿದಾಗ ಈ ರೀತಿ ಬರುತ್ತೆ, ಅದನ್ನು ಬಿಡಿಸಿದಾಗ ಈ ರೀತಿ ಬರುತ್ತೆ. ಸರ್, ಈಗ ಇದನ್ನು ಪುನಃ ಬಿಡಿಸ್ಬೇಕು, ಪುನಃ ಬಿಡಿಸ್ಬೇಕು. ಬೇರೆ ಕಲರ್ ತಗೊಳ್ಳೋಣ ನಾವು, ಆಯಿತಾ. ಸೊ ಬೇರೆ ಕಲರ್ ತೊಗೊಂಡು ಬಿಡಿಸ್ತೀವಿ ಅಂದರೆ ನೋಡಿ, ಈಗ ಇದಾಯಿತು, ಹಿಂಗೆ ಓಪನ್ ಮಾಡೀವಿ. ಇದಾದ ನಂತರ ಈಗ ಓಪನ್ ಮಾಡ್ಬೇಕಂದ್ರೆ ಇಲ್ಲೇನು ಮಡ್ಚಿದ್ವಲ್ವಾ ಹೀಗೆ, ಇದನ್ನು ವಾಪಸ್ ಓಪನ್ ಮಾಡ್ತೀವಿ ಅಂತಂದರೆ ಸೇಮ್ ಗೆರೆ ನೋಡಿ, ಇಲ್ಲೂ ಇದೇನಿದೆಯಲ್ವಾ ಇದು, ಈ ಲೈನ್ ಈ ಕಡೆ ಸೈಡ್ ಏನಿದೆ ಇದು ಇದ್ರ ಮ್ಯಾಕೆ ಬರುತ್ತೆ, ಓವರ್ಲ್ಯಾಪ್ ಆಗುತ್ತೆ. ಹಾಗಾದರೆ ಹೀಗೆ ಎಳ್ಕೊಳ್ಳಿ, ಸೊ ಹೀಗೆ ಬರುತ್ತೆ, ಹೀಗೆ ಎಳ್ಕೊಳ್ಳೋಣ, ಹೀಗೆ ಬರುತ್ತೆ, ಅದಾಗಿ ಮುಗಿಯುತ್ತೆ, ರೈಟ್. ಸೊ ಈ ಲೈನ್ ಏನಿದೆ ಇದು ವಾಪಸ್ ಮಾಡಿದಾಗ ಇಲ್ಲಿ ಬರುತ್ತೆ ನನಗೆ.
ಸೊ ನನಗೆ ಯಾವ್ದು ಬರುತ್ತೆ ಸರ್ ಅಂತಂದರೆ ಇದು ಅಲ್ವೇ ಅಲ್ಲ, ಇದು ಅಲ್ವೇ ಅಲ್ಲ, ಇವೆರಡೂ ಅಲ್ಲ. ಮತ್ತಿನ್ಯಾವುದು ಸರ್ ಅಂತಂದರೆ ರೈಟ್, ನಾನು ಸ್ವಲ್ಪ ನೋಡ್ಕೊಂಡಾಗ ಗಮನ ಇಟ್ಟು ನೋಡ್ಕೊಂಡಾಗ ಪ್ರಾಬಬಲಿ ನೋಡಿ ಇದು ಸರ್ ಇಲ್ಲಿ ಸಿ ಮತ್ತು ಡಿ ಒಂದೇ ಥರ ಇದೆಯಲ್ಲ ಸರ್ ಅಂತ ತಮ್ಗೆ ಅನ್ಸ್ಬೋದು. ಸಿ ಮತ್ತು ಡಿ ಒಂದೇ ಥರ ಇಲ್ಲ, ಸಿ ಮತ್ತು ಡಿ ಒಂದೇ ಥರ ಇಲ್ಲ, ರೈಟ್. ನೋಡಿ ಇಲ್ಲಿ ಹೇಳಿದಂಗೆ ಎರಡು ಬಂದಿದ್ದಾವೆ, ಎರಡು ಕಟ್ಟಿಂಗು, ಬಟ್ ಇಲ್ಲಿ ಒಂದೇ ಒಂದು ಕಟ್ಟಿಂಗ್ ಆಗಿದೆ. ಹಾಗಾಗಿ ಇದು ರಾಂಗು. ಅಲ್ಟಿಮೇಟ್ಲಿ ನನಗೆ ನೋಡಿ ಎರಡು ಕಟ್ಟಿಂಗು, ಇಲ್ಲಿ ಎರಡು ಕಟ್ಟಿಂಗು, ಈ ಕಡೆ ಎರಡು ಕಟ್ಟಿಂಗ್, ಎರಡು ಕಟ್ಟಿಂಗ್, ಎರಡು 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 ಎರಡು. So my answer is C, my answer is C. ಇಷ್ಟೇ ಮಕ್ಕಳ, ಭಾಳ ಸರಳ, ಭಾಳ ಸುಲಭ ಕೂಡ ಹೌದಾಗುತ್ತೆ. ನೀವು ಅದನ್ನು ಹೇಗೆ ತಗೋತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ನಾನು ಹಿಂದಿನ ವಿಡಿಯೋದಲ್ಲೂ ಹೇಳಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ. ಸರ್ ನಮ್ಮ ವಯಸ್ಸು ನಿಮ್ಗೆ ಅನ್ಸ್ಬಿಡುತ್ತೆ ನೀವು ಪುಟಾಣಿ ಮಕ್ಕಳು ಅಂತ, ಈಗ ನೀವು ದೊಡ್ಡ ದೊಡ್ಡದು ಅಂತ ಅನ್ಸುತ್ತೆ. ಇದೇನೇನೂ ಅಲ್ಲ ಮಕ್ಕಳ. ಮುಂದಿನ ದಿನಗಳಲ್ಲಿ ನಾವು ಓದ್ತಾ ಹೋದಾಗ ಹೆಚ್ಚು ಹೆಚ್ಚು ಓದ್ತಾ ಹೋಗ್ತೀವಿ, ಏನೇನೋ ಕಲಿತಾ ಹೋಗ್ತೀವಿ, ತಂತ್ರಜ್ಞಾನವನ್ನು ಕಲಿತಾ ಹೋಗ್ತೀವಿ. ನಿಮ್ಗೆ ಟೆಕ್ನಾಲಜಿ ಗೊತ್ತಿಲ್ಲ, ಬಟ್ ಮುಂದೆ ನೀವು ಕಲ್ದಿತ್ತೀರ, ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಸೊ ಹಾಗಾಗಿ ಮುಂದೆ ನಾನು ಕಷ್ಟವಾಗಿರೋದನ್ನು ಕಲಿಬೇಕು ಅಂತಂದರೆ ಈಗಲೇ ಈ ಥರದ ಪ್ರಶ್ನೆಗಳನ್ನು ಬಿಡಿಸೋದನ್ನು, ಅನಾಲಿಸಿಸ್ ಮಾಡೋದನ್ನು ಅಭ್ಯಾಸ ಮಾಡಿಕೊಂಡ್ರೆ, ಸೊ ನೀವು ಮೈಂಡು ಈ ರೀತಿ ಬಿಡಿಸೋದನ್ನು ಅರ್ಥ ಅಂದರೆ ಇದು ಏನಾಗುತ್ತೆ ಅಂದರೆ ನಿಮಗೆ ಯಾವ್ದಾದ್ರು ವಿಚಾರಗಳು ಅರ್ಥ ಆಗಕ್ಕೆ ಶುರುವಾಗುತ್ತೆ. ಅರ್ಥ ಆಗಕ್ಕೆ ಶುರುವಾಯಿತು ಅಂತಂದರೆ ಮುಂದಿನ ದಿನಗಳಲ್ಲಿ ನಿಮಗೆ ನವೋದಯ, ಬಹುಶಃ ಕೇಳಿರ್ತೀರಿ, ನವೋದಯ ಪರೀಕ್ಷೆಯಲ್ಲಿ ನವೋದಯ ಶಾಲೆಯಲ್ಲಿ ಓದಂಥ ಮಕ್ಕಳು ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಫೇಲ್ ಆಗಿರೋದು ಭಾಳ ಕಡಿಮೆ, ಫೇಲ್ ಆಗೋದಿಲ್ಲ. ಯಾಕೆ ಅಂತಂದರೆ ಅವರು ಈಗ ಐದನೇ ಕ್ಲಾಸಲ್ಲೇ ಈ ಲೆವೆಲಿಗೆ ಥಿಂಕ್ ಮಾಡ್ತಿದ್ರ ಅಂತಂದರೆ ನೀವು ಹೋಗ್ತಾ ಹೋಗ್ತಾ ನಿಮ್ಮ ಥಿಂಕಿಂಗ್ ಕೆಪಾಸಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ, ಹಾಗಾಗಿ ನೀವು ಫೇಲ್ ಆಗೋದಿಲ್ಲ, ರೈಟ್. ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಎಸ್ ನೋಡಿ ಇಲ್ಲೂ ಅಷ್ಟೇ, ಇದನ್ನು ಫಸ್ಟು ಈಗಿದೆ ಶೀಟು, ಈ ಪೋರ್ಷನ್ ಇದ್ರ ಮೇಲೆ ಮಡ್ಚಿದ್ದಾರೆ. ನೆಕ್ಸ್ಟು ಇಲ್ಲೇನಾಗಿದೆ, ಪುನಃ ಹಿಂಗಿರುವಂಥದ್ದನ್ನು ಇಲ್ಲಿಗೆ ಮಡಚಿ ಇದನ್ನ ಈ ಕಡೆ ಮೇಲೆ ಓವರ್ಲ್ಯಾಪ್ ಮಾಡಿದ್ದಾರೆ, ಓವರ್ಲ್ಯಾಪ್ ಮಾಡಿದ್ದಾರೆ. ಈ ಓವರ್ಲ್ಯಾಪ್ ಮಾಡಿದ ನಂತರ ಇಲ್ಲೇನು ಮಾಡಿದ್ದಾರೆ, ಕಟ್ ಮಾಡಿದ್ದಾರೆ. ನೋಡಿ ಇದು ಕಟ್ ಮಾಡಿದ್ದಾರೆ, ಇಲ್ಲೊಂದು ಸಲ ಇಲ್ಲೊಂದ್ಸಲ ಕಟ್ ಮಾಡಿದ್ದಾರೆ. ಇದನ್ನು ಮೊದಲು ಹಿಂಗೆ ಬಿಚ್ಚಬೇಕಾಗತ್ತೆ. ಹಿಂಗೆ ಬಿಚ್ಚಿದಾಗ ಏನಾಗುತ್ತೆ ಸರ್ ಅಂತಂದರೆ ನೋಡಿ, ಅದನ್ನ ಹಿಂಗೆ ವಾಪಸ್ ಬಿಚ್ಚಿದಾಗ ಇಲ್ಲೇನು ಕಟ್ಟಾಗಿತ್ತೆ ಅದಾಗೆ ಇರುತ್ತೆ, ಇಲ್ಲೇನು ಕಟ್ಟಾಗಿತ್ತೆ ಇದು ಹೀಗೆ ಇರುತ್ತೆ. ಓಕೆ, ಇದು ಬಿಚ್ಚಿದಾಗ ತಾವು ಗಮನ ಇಟ್ಟು ಕೇಳಿಸ್ಕೊಳ್ಳಿ, ಇಲ್ಲೇನು ಕಟ್ಟಾಗಿ ಹಿಂಗಾಗುತ್ತೆ, ನೆಕ್ಸ್ಟ್ ಇದು ಹೀಗೆ ಬರುತ್ತೆ, ರೈಟ್. ಸೊ ಇಲ್ಲೇನು ಕಟ್ಟಾಗಿತ್ತಲ್ವಾ ಇದು ಹೀಗಿರುತ್ತೆ. ಸೊ ಅದಾದ ನಂತರ ಈ ಕಡೆ ಏನಂದ್ರೆ ಸೊ ಇದು ಇಲ್ಲಿಗೆ ಬಂದ್ಬಿಡುತ್ತೆ, ರೈಟ್. ಸೊ ಈಗ ಇದನ್ನು ಪುನಃ ಬಿಚ್ಚಿ ಮೇಲಕ್ಕೆತ್ತಿದಾಗ, ಪುನಃ ಬಿಚ್ಚಿ ಮೇಲಕ್ಕೆತ್ತಿದಾಗ ಏನಾಗುತ್ತೆ?
ನೋಡಿ, ಈ ಗೆರೆ ಏನಿದೆಯಲ್ವಾ, ಈ ಗೆರೆ ಇಲ್ಲಿಗೆ ಹಂಗೆ ಬರುತ್ತೆ. ಸೊ ಅಲ್ಲಿ ಯಾವುದೇ ರೀತಿಯಾದಂಥ ಕಟ್ ಆಗೋದಿಲ್ಲ ಇಲ್ಲಿವರೆಗೆ. ಸೊ ಇಲ್ಲೂ ಕೂಡ ಕಟ್ ಆಗಿಲ್ಲ. You can write down ಈ ಶೀಟ್ ಹೀಗೆ ಮಾಡೋಣ, ರೈಟ್. ಸೊ ನನಗೆ ಇಲ್ಲಿ ಗೆರೆ ಇದೆಯಲ್ವಾ, ರೈಟ್, ಇದು ಓಪನ್ ಮಾಡಿದಾಗ ಈ ಇಲ್ಲಿ ಕಟ್ ಆಗುತ್ತೆ, ರೈಟ್. ಇನ್ನು ಕೆಳಗಡೆ ಬಂದಾಗ ಇದಾಗೆ ಎಳ್ಕೊಂಡ್ರೆ ನಾನು ಇಲ್ಲೇನಿದೆಯಲ್ಲ ಇದಾಗಿತ್ತಲ್ವ, ಇಲ್ಲಿತ್ತಲ್ವ ಇದು, ರೈಟ್, ಇದು ಮೇಲೆ ಬರುತ್ತೆ. ಸೊ ಅಲ್ಲಿ ಲೈನ್ ಇಲ್ಲ, ಬಟ್ ನಾನು ನಮ್ಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ಗೆರೆ ಹಾಕಿದ್ದೀನಿ. ಸೊ ಆಗ ಗೆರೆ ಹೋಯ್ತು ಅಂತಂದರೆ ಗೆರೆ ಹೋಯ್ತು ಅಂತಂದರೆ ನೋಡಿ, ಸೊ ಸಾರಿ, ಈ ಗೆರೆ ಇರೋದಿಲ್ಲ, ರೈಟ್. ಸೊ ಹಾಗಾದ್ರೆ ಏನಾಗುತ್ತೆ, ಇದ್ರಲ್ಲಿ ಯಾವುದಿದೆ ಸರ್ ಅಂತಂದರೆ ಇದಲ್ಲ, ಇದಲ್ಲ, ಇದಲ್ಲ. ಹಾಗಾದರೆ ಇದು ನನ್ನ ಆನ್ಸರ್ ಆಗುತ್ತೆ, ಇದು ನನ್ನ ಆನ್ಸರ್ ಆಗುತ್ತೆ ಮಕ್ಕಳ. ಸೊ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ, ರೈಟ್. ಸೊ ಈ ವಿಡಿಯೋನ ಕೊನೆಯ ಪ್ರಶ್ನೆ, that is thirty second question. ಇಲ್ಲಿ ನೋಡಿ, ಹಾಳೆಯನ್ನು ಮೊದಲು ಈ ರೀತಿ ಕಟ್ ಮಾಡಿದರೆ ಆಯಿತಾ, ಮಡ್ಚಿದರೆ ಈ ಎರಡು ಪೋರ್ಷನ್ ಇತ್ತಲ್ವಾ, ಇದನ್ನು ಮಡ್ಚಿ ಒಂದ್ರ ಮೇಲೆ ಒಂದು ಹಾಕಿದರೆ, ಅದಾದ ನಂತರ ಇಲ್ಲಿಗೆ ಬಂದಮೇಲೆ ರೈಟ್ ನೋಡಿ, ಈಗಿರುವಂಥ ಶೀಟ್ ಏನಿತ್ತಲ್ವ ಇಲ್ಲಿ, ಇದನ್ನು ಮಡ್ಚಿ ಇಷ್ಟು ಮಾಡಿದರೆ, ಪುನಃ ಇದನ್ನು ತಾವು ಅವ್ರೇನು ಮಾಡಿದ್ರಪ್ಪ ಅಂತಂದರೆ, ಹೀಗಿದೆಯಲ್ವಾ ಈ ಪೋರ್ಷನ ಇಲ್ಲಿ ಮಡ್ಚಿದರೆ, ಮಡ್ಚಿ ಇಲ್ಲಿ ಪಂಚ್ ಮಾಡಿದ್ರೆ ಒಂದು ಗೆರೆ ಹಾಕಿದ್ದಾರೆ, ಗೆರೆ ಹಾಕಿದ್ದಾರೆ. ತಾವು ಗಮನ ಇಟ್ಟು ಕೇಳಿಸ್ಕೊಂಡಿರ್ಬೇಕು. ಈಗ ಆ ಗೆರೆ ಹಾಕಿದ ನಂತರ ನೋಡಿ, ತಮಗೆಲ್ಲ ಗೊತ್ತಾಗ್ತಾ ಹೋಗುತ್ತೆ, ಇಲ್ಲಿ ಮಡ್ಚಿ ಮಡ್ಚಿದಾದ್ಮೇಲೆ ಇಲ್ಲಿ ಪಂಚ್ ಮಾಡಿದ್ದಾರೆ. ಈ ಪಂಚ್ ಮಾಡಿದ ನಾವು ವಾಪಸ್ ಓಪನ್ ಮಾಡಿದಾಗ ಈ ಕಾರ್ನರ್ ಇಲ್ಲಿಗೆ ಬರುತ್ತೆ, ರೈಟ್ಸ್, ಆಯಿತಾ. ನೋಡಿ ಈ ಕಡೆ ಈ ಗೆರೆ ಏನಿದೆ, ಈ ಗೆರೆ ಇಲ್ಲಿಗೆ ಬರುತ್ತೆ. ನೆಕ್ಸ್ಟ್ ಈ ಲೈನ್ ಏನಿದೆ, ಇದು ಈ ಲೈನ್ ಇಲ್ಲಿಗೆ ಬರುತ್ತೆ. ಇದೇನಿದೆ ಈ ಗೆರೆ ಇಲ್ಲಿ ಎಕ್ಸ್ಟೆಂಡ್ ಆಗುತ್ತೆ, ಎಕ್ಸ್ಟೆಂಡ್ ಆಗುತ್ತೆ, ರೈಟ್. ಸೊ ಇದನ್ನು ಪುನಃ ಹಿಂಗೆ ಓಪನ್ ಮಾಡಿದಾಗ, ಅಂದರೆ ಇಲ್ಲಿಗೆ ಬಂದಾಗ ನೋಡಿ ಇದೇನಿದೆ ಈ ಗೆರೆ ಇದೆ, ಇದನ್ನು ಪುನಃ ಓಪನ್ ಮಾಡಿದಾಗ ಹೀಗೆ ಬರುತ್ತೆ, ಹೀಗೆ ಬರುತ್ತೆ, ರೈಟ್. ಸೊ ಅದನ್ನು ಪುನಃ ಮತ್ತೆ ಹೀಗೆ ಓಪನ್ ಮಾಡಿದಾಗ, ರೈಟ್, ಸೊ ಇಲ್ಲಿಗೆ ಬಂದಾಗ ಇಲ್ಲೇನಿದೆ, ರೈಟ್, ರೈಟ್, ಹೀಗೆ ಬರಬೇಕು ಆ್ಯಕ್ಚುಲಿ. ಸೊ ಇದು ಆನ್ಸರ್ ಆಗಬೇಕು ಸರ್. ಇಲ್ಲಿ ನಾಲ್ಕು ಆ ಟೈಪ್ ಇಲ್ಲದೆ ಇರೋದ್ರಿಂದ, ಬಟ್ ಇಲ್ಲಿ ಏನಾಗಿದೆ ಅಂತಂದರೆ ನಿಮಗೆ ಆ್ಯಕ್ಚುಲಿ ಈ ಲೈನ್ ಇಲ್ಲಿ ಕಟ್ಟಾಗಿರಬೇಕಿತ್ತು, ಇಷ್ಟಕ್ಕೆ ಕಟ್ಟಾಗಬೇಕಾಗಿತ್ತು. ಬಟ್ ಅದು ಕಟ್ ಆಗಿಲ್ಲದೆ ಇರೋ ಕಾರಣಕ್ಕೆ ಸೊ ನನಗೆ ಈ ನಾಲ್ಕು ಆಪ್ಷನ್ಸ್ ಅಲ್ಲ ಅಂತ ಹೇಳ್ತಾ ಈ ಹಾಗಾದರೆ ಈ ಪ್ರಶ್ನೆಗೆ ಗ್ರೇಸ್ ಆಗುತ್ತೆ ಅಂತ ಹೇಳ್ತಾ ಸೊ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಹೋಗ್ತೀನಿ. ಇದಕ್ಕೆ ಖಂಡಿತವಾಗ್ಲೂ ನಿಮಗೆ ಗ್ರೇಸ್ ಸಿಗುತ್ತೆ. ಯಾಕೆ ಅಂತಂದರೆ ಅದು ನಾನು ಹೇಳ್ದಂಗೆ ಆ ಮಡ್ಚಿನ ಆ ಥರ ಪಂಚ್ ಮಾಡಿ ಬಿಚ್ತಾ ಹೋದಾಗ ಖಂಡಿತವಾಗ್ಲೂ ನಮಗೆ ಈ ಡಯಾಗ್ರಾಮ್ ಸಿಗುತ್ತೆ, ರೈಟ್? ಸೊ ಈ ಡಯಾಗ್ರಾಮ್ ಸಿಗೋದ್ರಿಂದ ಇದರ ರೀತಿಯಲ್ಲಿ ಆಪ್ಷನಲ್ಲಿ ಯಾವುದೂ ಇಲ್ಲದೇ ಇರೋ ಕಾರಣದಿಂದ ಈ ಪ್ರಶ್ನೆಗೆ ಗ್ರೇಸ್ ಸಿಗಬಹುದು ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಹೋಗ್ತೀನಿ. ಮಕ್ಕಳ, ಇನ್ನೂ ಹೆಚ್ಚಿನ ವೀಡಿಯೋಗಳು ಬೇಕಿತ್ತು ಅಂತಂದರೆ ಖಂಡಿತವಾಗಿ ತಾವು ನಮ್ಮ J G M Academy ಆ್ಯಪನ್ನು ಪರ್ಚೇಸ್ ಮಾಡಿಕೊಂಡ್ರೆ ತಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೀನಿ. ಧನ್ಯವಾದಗಳು.